ಮಕ್ಕಳು ಇಲ್ಲಿ ಮ್ಯಾನಿಕ್ಲೇಟ್ ಅನ್ನೋ ವಿಚಾರ ಬರುತ್ತೆ. ಮ್ಯಾನಿಕ್ಲೇಟ್ ಅನ್ನೋ ವಿಚಾರದಲ್ಲಿ ಕೇಳ್ತಾಳೆ, ನೋಡು ಮ್ಯಾನಿಕ್ಲೇಟ್ ಆನ್ ಮಾಡಿಲ್ಲ ಅಂತ ಕೇಳಿದಾಗ ನಿಮ್ಮ ಮನೆಯವ್ರು ಹೇಳ್ಕೊಟ್ಬಿಟ್ರ ಅಂತ ಹೇಳಿ ರಕ್ಷಿತಾ ಮೇಲಿಂದ ಮೇಲೆ ರಾಶಿಕಾಗೆ ಉರಿ ಹಚ್ಚೋ ರೀತಿಯಲ್ಲಿ ಮಾತಾಡ್ತಾಳೆ. ಅದೇ ಸಂದರ್ಭದಲ್ಲಿ ರಾಶಿಕಾ ಹೊಡೆಯೋ ರೀತಿ ಬಂದರೂ ಸಹ ಆಕೆ ಹೊಡೆಯೋದಿಲ್ಲ. ಮೊದಲಿಗೆ ರಕ್ಷಿತಾ ಹಿಡಿದು ಎದೆ ಹಿಡಿದು ನೂಕ್ಬಿಡ್ತಾಳೆ. ರಾಶಿಕಾ ಕೆಳಗೆ ಕೂಡ ಬೀಳ್ತಾಳೆ, ಅವಳಿಗೆ ಏಟ್ ಕೂಡ ಆಗುತ್ತೆ. ತದನಂತರ ಅವಳು ಎದ್ದು ಹೊಡೆಯೋ ರೀತಿ ಬಂದರೂ ಸಹ ಅಶ್ವಿನಿ ಮತ್ತು ಧನುಷ್ ಎಲ್ಲರೂ ಕೂಡ ಇಟ್ಕೊಂಡು ಅವಾಯ್ಡ್ ಕೂಡ ಮಾಡ್ತಾರೆ. ತದನಂತರ ರಕ್ಷಿತಾಗೆ ಕೈ ಮಾಡಿದಂಥ ಪರಿಣಾಮವಾಗಿ ಬಿಗ್ ಬಾಸ್ ರೂಲ್ಸ್ನ ಪ್ರಕಾರ ಹೊರ ಬರಬೇಕು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಸಾಕಷ್ಟು ಜನ ವೀಕ್ಷಕರು ರಾಶಿಕನು ಕೂಡ ಹೊರ ಹಾಕಿ ಅಂತ ಕೂಡ ಹೇಳ್ತಿದ್ದಾರೆ. ಮತ್ತೊಂದು ಕಡೆ ರಕ್ಷಿತಾ ಇನ್ನು 2 ವಾರಗಳೇ ಮಾತ್ರ ಇತ್ತು ಫೈನಲ್ಗೆ. ಈ 2 ವಾರಗಳ ಇದ್ದಂಥ ಸಂದರ್ಭದಲ್ಲಿ ಈ ರೀತಿ ನಡೆದುಕೊಂಡಿದ್ದ ಅಚಾತುರ್ಯ ಇನ್ನು ರಾಶಿಕಾಗೆ ಹಿಡ್ಕೊಂಡು ಹೊಡೆದಂಥ ಪರಿಣಾಮವಾಗಿ ಈಗ ರಕ್ಷಿತಾ ಮೇಲೆ ಆ್ಯಕ್ಷನ್ ಆಗಿದೆ ಅಂತ ಹೇಳಲಾಗ್ತದೆ. ಹೌದು, ಈಗ ಸದ್ಯ ರಾತ್ರೋರಾತ್ರಿಗೆ ಆಕೆಯನ್ನು ಈಗ ಮನೆಯಿಂದ ಹೊರ ಹಾಕಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರ ಅಂತ ವಿಚಾರ. ಹಾಗಾದರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಮ್ಯಾನಿಕ್ಲೇಟ್ ಅನ್ನೋ ವಿಚಾರ ಬರುತ್ತೆ. ಮ್ಯಾನಿಕ್ಲೇಟ್ ಅನ್ನೋ ವಿಚಾರದಲ್ಲಿ ಕೇಳ್ತಾಳೆ, ನೋಡು ಮ್ಯಾನಿಕ್ಲೇಟ್ ಆನ್ ಮಾಡಿಲ್ಲ ಅಂತ ಕೇಳಿದಾಗ ನಿಮ್ಮ ಮನೆಯವ್ರು ಹೇಳ್ಕೊಟ್ಬಿಟ್ರ ಅಂತ ಹೇಳಿ ರಕ್ಷಿತಾ ಮೇಲಿಂದ ಮೇಲೆ ರಾಶಿಕಾಗೆ ಉರಿ ಹಚ್ಚೋ ರೀತಿಯಲ್ಲಿ ಮಾತಾಡ್ತಾಳೆ. ಅದೇ ಸಂದರ್ಭದಲ್ಲಿ ರಾಶಿಕಾ ಹೊಡೆಯೋ ರೀತಿ ಬಂದರೂ ಸಹ ಆಕೆ ಹೊಡೆಯೋದಿಲ್ಲ. ಮೊದಲಿಗೆ ರಕ್ಷಿತಾ ಹಿಡಿದು ಎದೆ ಹಿಡಿದು ನೂಕ್ಬಿಡ್ತಾಳೆ. ರಾಶಿಕಾ ಕೆಳಗೆ ಕೂಡ ಬೀಳ್ತಾಳೆ, ಅವಳಿಗೆ ಏಟ್ ಕೂಡ ಆಗುತ್ತೆ. ತದನಂತರ ಅವಳು ಎದ್ದು ಹೊಡೆಯೋ ರೀತಿ ಬಂದರೂ ಸಹ ಅಶ್ವಿನಿ ಮತ್ತು ಧನುಷ್ ಎಲ್ಲರೂ ಕೂಡ ಇಟ್ಕೊಂಡು ಅವಾಯ್ಡ್ ಕೂಡ ಮಾಡ್ತಾರೆ. ತದನಂತರ ರಕ್ಷಿತಾಗೆ ಕೈ ಮಾಡಿದಂಥ ಪರಿಣಾಮವಾಗಿ ಬಿಗ್ ಬಾಸ್ ರೂಲ್ಸ್ನ ಪ್ರಕಾರ ಹೊರ ಬರಬೇಕು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಸಾಕಷ್ಟು ಜನ ವೀಕ್ಷಕರು ರಾಶಿಕನು ಕೂಡ ಹೊರ ಹಾಕಿ ಅಂತ ಕೂಡ ಹೇಳ್ತಿದ್ದಾರೆ. ಮತ್ತೊಂದು ಕಡೆ ರಕ್ಷಿತಾ ಇನ್ನು 2 ವಾರಗಳೇ ಮಾತ್ರ ಇತ್ತು ಫೈನಲ್ಗೆ. ಈ 2 ವಾರಗಳ ಇದ್ದಂಥ ಸಂದರ್ಭದಲ್ಲಿ ಈ ರೀತಿ ನಡೆದುಕೊಂಡಿದ್ದ ಅಚಾತುರ್ಯ ಮಾಡಿಕೊಂಡಂಥ ಘಟನೆ ಪರಿಣಾಮವಾಗಿ ಈಗ ರಕ್ಷಿತಾಗೆ ಹೊರ ಬಿದ್ದಿದ್ದಾಳೆ ಎಂಬ ಮಾಹಿತಿ ಈಗ ಬರ್ತಾರಂಥದ್ದು. ಹಾಗೆ ನಿಮ್ಮ ಪ್ರಕಾರ ನಿಮ್ಮ ಸಪೋರ್ಟ್ ಯಾರಿಗೆ ಇದೆ, ಈ ಬಾರಿ ಯಾರು ಕಪ್ ಗೆಲ್ಲಬಹುದು ಎಂಬುದು ಕೂಡ ಕಮೆಂಟ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳನ್ನು ಸಿಗೋಣ ಅಂತ. ಇನ್ನು ರಾಶಿಕಾಗೆ ಹಿಡ್ಕೊಂಡು ಹೊಡೆದಂಥ ಪರಿಣಾಮವಾಗಿ ಈಗ ರಕ್ಷಿತಾ ಮೇಲೆ ಆ್ಯಕ್ಷನ್ ಆಗಿದೆ ಅಂತ ಹೇಳಲಾಗ್ತದೆ. ಹೌದು, ಈಗ ಸದ್ಯ ರಾತ್ರೋರಾತ್ರಿಗೆ ಆಕೆಯನ್ನು ಈಗ ಮನೆಯಿಂದ ಹೊರ ಹಾಕಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರ ಅಂತ ವಿಚಾರ. ಹಾಗಾದರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಮ್ಯಾನಿಕ್ಲೇಟ್ ಅನ್ನೋ ವಿಚಾರ ಬರುತ್ತೆ. ಮ್ಯಾನಿಕ್ಲೇಟ್ ಅನ್ನೋ ವಿಚಾರದಲ್ಲಿ ಕೇಳ್ತಾಳೆ, ನೋಡು ಮ್ಯಾನಿಕ್ಲೇಟ್ ಆನ್ ಮಾಡಿಲ್ಲ ಅಂತ ಕೇಳಿದಾಗ ನಿಮ್ಮ ಮನೆಯವ್ರು ಹೇಳ್ಕೊಟ್ಬಿಟ್ರ ಅಂತ ಹೇಳಿ ರಕ್ಷಿತಾ ಮೇಲಿಂದ ಮೇಲೆ ರಾಶಿಕಾಗೆ ಉರಿ ಹಚ್ಚೋ ರೀತಿಯಲ್ಲಿ ಮಾತಾಡ್ತಾಳೆ. ಅದೇ ಸಂದರ್ಭದಲ್ಲಿ ರಾಶಿಕಾ ಹೊಡೆಯೋ ರೀತಿ ಬಂದರೂ ಸಹ ಆಕೆ ಹೊಡೆಯೋದಿಲ್ಲ. ಮೊದಲಿಗೆ ರಕ್ಷಿತಾ ಹಿಡಿದು ಎದೆ ಹಿಡಿದು ನೂಕ್ಬಿಡ್ತಾಳೆ. ರಾಶಿಕಾ ಕೆಳಗೆ ಕೂಡ ಬೀಳ್ತಾಳೆ, ಅವಳಿಗೆ ಏಟ್ ಕೂಡ ಆಗುತ್ತೆ. ತದನಂತರ ಅವಳು ಎದ್ದು ಹೊಡೆಯೋ ರೀತಿ ಬಂದರೂ ಸಹ ಅಶ್ವಿನಿ ಮತ್ತು ಧನುಷ್ ಎಲ್ಲರೂ ಕೂಡ ಇಟ್ಕೊಂಡು ಅವಾಯ್ಡ್ ಕೂಡ ಮಾಡ್ತಾರೆ. ತದನಂತರ ರಕ್ಷಿತಾಗೆ ಕೈ ಮಾಡಿದಂಥ ಪರಿಣಾಮವಾಗಿ ಬಿಗ್ ಬಾಸ್ ರೂಲ್ಸ್ನ ಪ್ರಕಾರ ಹೊರ ಬರಬೇಕು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಸಾಕಷ್ಟು ಜನ ವೀಕ್ಷಕರು ರಾಶಿಕನು ಕೂಡ ಹೊರ ಹಾಕಿ ಅಂತ ಕೂಡ ಹೇಳ್ತಿದ್ದಾರೆ. ಮತ್ತೊಂದು ಕಡೆ ರಕ್ಷಿತಾ ಇನ್ನು 2 ವಾರಗಳೇ ಮಾತ್ರ ಇತ್ತು ಫೈನಲ್ಗೆ. ಈ 2 ವಾರಗಳ ಇದ್ದಂಥ ಸಂದರ್ಭದಲ್ಲಿ ಈ ರೀತಿ ನಡೆದುಕೊಂಡಿದ್ದ ಅಚಾತುರ್ಯ ಮಾಡಿಕೊಂಡಂಥ ಘಟನೆ ಪರಿಣಾಮವಾಗಿ ಈಗ ರಕ್ಷಿತಾಗೆ ಹೊರ ಬಿದ್ದಿದ್ದಾಳೆ ಎಂಬ ಮಾಹಿತಿ ಈಗ ಬರ್ತಾರಂಥದ್ದು.
ಹಾಗೆ ನಿಮ್ಮ ಪ್ರಕಾರ ನಿಮ್ಮ ಸಪೋರ್ಟ್ ಯಾರಿಗೆ ಇದೆ, ಈ ಬಾರಿ ಯಾರು ಕಪ್ ಗೆಲ್ಲಬಹುದು ಎಂಬುದು ಕೂಡ ಕಮೆಂಟ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳನ್ನು ಸಿಗೋಣ ಅಂತ. ಇನ್ನು ರಾಶಿಕಾಗೆ ಹಿಡ್ಕೊಂಡು ಹೊಡೆದಂಥ ಪರಿಣಾಮವಾಗಿ ಈಗ ರಕ್ಷಿತಾ ಮೇಲೆ ಆ್ಯಕ್ಷನ್ ಆಗಿದೆ ಅಂತ ಹೇಳಲಾಗ್ತದೆ. ಹೌದು, ಈಗ ಸದ್ಯ ರಾತ್ರೋರಾತ್ರಿಗೆ ಆಕೆಯನ್ನು ಈಗ ಮನೆಯಿಂದ ಹೊರ ಹಾಕಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರ ಅಂತ ವಿಚಾರ. ಹಾಗಾದರೆ ಏನಾಗಿದೆ ಇಲ್ಲಿ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಮ್ಯಾನಿಕ್ಲೇಟ್ ಅನ್ನೋ ವಿಚಾರ ಬರುತ್ತೆ. ಮ್ಯಾನಿಕ್ಲೇಟ್ ಅನ್ನೋ ವಿಚಾರದಲ್ಲಿ ಕೇಳ್ತಾಳೆ, ನೋಡು ಮ್ಯಾನಿಕ್ಲೇಟ್ ಆನ್ ಮಾಡಿಲ್ಲ ಅಂತ ಕೇಳಿದಾಗ ನಿಮ್ಮ ಮನೆಯವ್ರು ಹೇಳ್ಕೊಟ್ಬಿಟ್ರ ಅಂತ ಹೇಳಿ ರಕ್ಷಿತಾ ಮೇಲಿಂದ ಮೇಲೆ ರಾಶಿಕಾಗೆ ಉರಿಯೋ ರೀತಿಯಲ್ಲಿ ಮಾತಾಡ್ತಾಳೆ. ಅದೇ ಸಂದರ್ಭದಲ್ಲಿ ರಾಶಿಕಾ ಹೊಡೆಯೋ ರೀತಿ ಬಂದರೂ ಸಹ ಆಕೆ ಹೊಡೆಯೋದಿಲ್ಲ. ಮೊದಲಿಗೆ ರಕ್ಷಿತಾ ಹಿಡಿದು ಎದೆ ಹಿಡಿದು ನೂಕ್ಬಿಡ್ತಾಳೆ. ರಾಶಿಕಾ ಕೆಳಗೆ ಕೂಡ ಬೀಳ್ತಾಳೆ, ಅವಳಿಗೆ ಏಟ್ ಕೂಡ ಆಗುತ್ತೆ. ತದನಂತರ ಅವಳು ಎದ್ದು ಹೊಡೆಯೋ ರೀತಿ ಬಂದರೂ ಸಹ ಅಶ್ವಿನಿ ಮತ್ತು ಧನುಷ್ ಎಲ್ಲರೂ ಕೂಡ ಇಟ್ಕೊಂಡು ಅವಾಯ್ಡ್ ಕೂಡ ಮಾಡ್ತಾರೆ. ತದನಂತರ ರಕ್ಷಿತಾಗೆ ಕೈ ಮಾಡಿದಂಥ ಪರಿಣಾಮವಾಗಿ ಬಿಗ್ ಬಾಸ್ ರೂಲ್ಸ್ನ ಪ್ರಕಾರ ಹೊರ ಬರಬೇಕು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಸಾಕಷ್ಟು ಜನ ವೀಕ್ಷಕರು ರಾಶಿಕನು ಕೂಡ ಹೊರ ಹಾಕಿ ಅಂತ ಕೂಡ ಹೇಳ್ತಿದ್ದಾರೆ. ಮತ್ತೊಂದು ಕಡೆ ರಕ್ಷಿತಾ ಇನ್ನು 2 ವಾರಗಳೇ ಮಾತ್ರ ಇತ್ತು ಫೈನಲ್ಗೆ. ಈ 2 ವಾರಗಳ ಇದ್ದಂಥ ಸಂದರ್ಭದಲ್ಲಿ ಈ ರೀತಿ ನಡೆದುಕೊಂಡಿದ್ದ ಅಚಾತುರ್ಯ ಮಾಡಿಕೊಂಡಂಥ ಘಟನೆ ಪರಿಣಾಮವಾಗಿ ಈಗ ರಕ್ಷಿತಾಗೆ ಹೊರ ಬಿದ್ದಿದ್ದಾಳೆ ಎಂಬ ಮಾಹಿತಿ ಈಗ ಬರ್ತಾರಂಥದ್ದು. ಹಾಗೆ ನಿಮ್ಮ ಪ್ರಕಾರ ನಿಮ್ಮ ಸಪೋರ್ಟ್ ಯಾರಿಗೆ ಇದೆ, ಈ ಬಾರಿ ಯಾರು ಕಪ್ ಗೆಲ್ಲಬಹುದು ಎಂಬುದು ಕೂಡ ಕಮೆಂಟ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳನ್ನು ಸಿಗೋಣ ಅಂತ. ಇನ್ನು ರಾಶಿಕಾಗೆ ಹಿಡ್ಕೊಂಡು ಹೊಡೆದಂಥ ಪರಿಣಾಮವಾಗಿ ಈಗ ರಕ್ಷಿತಾ ಮೇಲೆ ಆ್ಯಕ್ಷನ್ ಆಗಿದೆ ಅಂತ ಹೇಳಲಾಗ್ತದೆ. ಹೌದು, ಈಗ ಸದ್ಯ ರಾತ್ರೋರಾತ್ರಿಗೆ ಆಕೆಯನ್ನು ಈಗ ಮನೆಯಿಂದ ಹೊರ ಹಾಕಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರ ಅಂತ ವಿಚಾರ. ಹಾಗಾದರೆ ಏನಾಗಿದೆ ಇಲ್ಲಿ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಮ್ಯಾನಿಕ್ಲೇಟ್ ಅನ್ನೋ ವಿಚಾರ ಬರುತ್ತೆ. ಮ್ಯಾನಿಕ್ಲೇಟ್ ಅನ್ನೋ ವಿಚಾರದಲ್ಲಿ ಕೇಳ್ತಾಳೆ, ನೋಡು ಮ್ಯಾನಿಕ್ಲೇಟ್ ಆನ್ ಮಾಡಿಲ್ಲ ಅಂತ ಕೇಳಿದಾಗ ನಿಮ್ಮ ಮನೆಯವ್ರು ಹೇಳ್ಕೊಟ್ಬಿಟ್ರ ಅಂತ ಹೇಳಿ ರಕ್ಷಿತಾ ಮೇಲಿಂದ ಮೇಲೆ ರಾಶಿಕಾಗೆ ಉರಿಯೋ ರೀತಿಯಲ್ಲಿ ಮಾತಾಡ್ತಾಳೆ. ಅದೇ ಸಂದರ್ಭದಲ್ಲಿ ರಾಶಿಕಾ ಹೊಡೆಯೋ ರೀತಿ ಬಂದರೂ ಸಹ ಆಕೆ ಹೊಡೆಯೋದಿಲ್ಲ. ಮೊದಲಿಗೆ ರಕ್ಷಿತಾ ಹಿಡಿದು ಎದೆ ಹಿಡಿದು ನೂಕ್ಬಿಡ್ತಾಳೆ. ರಾಶಿಕಾ ಕೆಳಗೆ ಕೂಡ ಬೀಳ್ತಾಳೆ, ಅವಳಿಗೆ ಏಟ್ ಕೂಡ ಆಗುತ್ತೆ. ತದನಂತರ ಅವಳು ಎದ್ದು ಹೊಡೆಯೋ ರೀತಿ ಬಂದರೂ ಸಹ ಅಶ್ವಿನಿ ಮತ್ತು ಧನುಷ್ ಎಲ್ಲರೂ ಕೂಡ ಇಟ್ಕೊಂಡು ಅವಾಯ್ಡ್ ಕೂಡ ಮಾಡ್ತಾರೆ. ತದನಂತರ ರಕ್ಷಿತಾಗೆ ಕೈ ಮಾಡಿದಂಥ ಪರಿಣಾಮವಾಗಿ ಬಿಗ್ ಬಾಸ್ ರೂಲ್ಸ್ನ ಪ್ರಕಾರ ಹೊರ ಬರಬೇಕು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಸಾಕಷ್ಟು ಜನ ವೀಕ್ಷಕರು ರಾಶಿಕನು ಕೂಡ ಹೊರ ಹಾಕಿ ಅಂತ ಕೂಡ ಹೇಳ್ತಿದ್ದಾರೆ. ಮತ್ತೊಂದು ಕಡೆ ರಕ್ಷಿತಾ ಇನ್ನು 2 ವಾರಗಳೇ ಮಾತ್ರ ಇತ್ತು ಫೈನಲ್ಗೆ. ಈ 2 ವಾರಗಳ ಇದ್ದಂಥ ಸಂದರ್ಭದಲ್ಲಿ ಈ ರೀತಿ ನಡೆದುಕೊಂಡಿದ್ದ ಅಚಾತುರ್ಯ ಮಾಡಿಕೊಂಡಂಥ ಘಟನೆ ಪರಿಣಾಮವಾಗಿ ಈಗ ರಕ್ಷಿತಾಗೆ ಹೊರ ಬಿದ್ದಿದ್ದಾಳೆ ಎಂಬ ಮಾಹಿತಿ ಈಗ ಬರ್ತಾರಂಥದ್ದು. ಹಾಗೆ ನಿಮ್ಮ ಪ್ರಕಾರ ನಿಮ್ಮ ಸಪೋರ್ಟ್ ಯಾರಿಗೆ ಇದೆ, ಈ ಬಾರಿ ಯಾರು ಕಪ್ ಗೆಲ್ಲಬಹುದು ಎಂಬುದು ಕೂಡ ಕಮೆಂಟ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳನ್ನು ಸಿಗೋಣ ಅಂತ. ಇನ್ನು ರಾಶಿಕಾಗೆ ಹಿಡ್ಕೊಂಡು ಹೊಡೆದಂಥ ಪರಿಣಾಮವಾಗಿ ಈಗ ರಕ್ಷಿತಾ ಮೇಲೆ ಆ್ಯಕ್ಷನ್ ಆಗಿದೆ ಅಂತ ಹೇಳಲಾಗ್ತದೆ. ಹೌದು, ಈಗ ಸದ್ಯ ರಾತ್ರೋರಾತ್ರಿಗೆ ಆಕೆಯನ್ನು ಈಗ ಮನೆಯಿಂದ ಹೊರ ಹಾಕಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರ ಅಂತ ವಿಚಾರ. ಹಾಗಾದರೆ ಏನಾಗಿದೆ ಇಲ್ಲಿ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಮ್ಯಾನಿಕ್ಲೇಟ್ ಅನ್ನೋ ವಿಚಾರ ಬರುತ್ತೆ. ಮ್ಯಾನಿಕ್ಲೇಟ್ ಅನ್ನೋ ವಿಚಾರದಲ್ಲಿ ಕೇಳ್ತಾಳೆ, ನೋಡು ಮ್ಯಾನಿಕ್ಲೇಟ್ ಆನ್ ಮಾಡಿಲ್ಲ ಅಂತ ಕೇಳಿದಾಗ ನಿಮ್ಮ ಮನೆಯವ್ರು ಹೇಳ್ಕೊಟ್ಬಿಟ್ರ ಅಂತ ಹೇಳಿ ರಕ್ಷಿತಾ ಮೇಲಿಂದ ಮೇಲೆ ರಾಶಿಕಾಗೆ ಉರಿಯೋ ರೀತಿಯಲ್ಲಿ ಮಾತಾಡ್ತಾಳೆ. ಅದೇ ಸಂದರ್ಭದಲ್ಲಿ ರಾಶಿಕಾ ಹೊಡೆಯೋ ರೀತಿ ಬಂದರೂ ಸಹ ಆಕೆ ಹೊಡೆಯೋದಿಲ್ಲ. ಮೊದಲಿಗೆ ರಕ್ಷಿತಾ ಹಿಡಿದು ಎದೆ ಹಿಡಿದು ನೂಕ್ಬಿಡ್ತಾಳೆ. ರಾಶಿಕಾ ಕೆಳಗೆ ಕೂಡ ಬೀಳ್ತಾಳೆ, ಅವಳಿಗೆ ಏಟ್ ಕೂಡ ಆಗುತ್ತೆ. ತದನಂತರ ಅವಳು ಎದ್ದು ಹೊಡೆಯೋ ರೀತಿ ಬಂದರೂ ಸಹ ಅಶ್ವಿನಿ ಮತ್ತು ಧನುಷ್ ಎಲ್ಲರೂ ಕೂಡ ಇಟ್ಕೊಂಡು ಅವಾಯ್ಡ್ ಕೂಡ ಮಾಡ್ತಾರೆ. ತದನಂತರ ರಕ್ಷಿತಾಗೆ ಕೈ ಮಾಡಿದಂಥ ಪರಿಣಾಮವಾಗಿ ಬಿಗ್ ಬಾಸ್ ರೂಲ್ಸ್ನ ಪ್ರಕಾರ ಹೊರ ಬರಬೇಕು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಸಾಕಷ್ಟು ಜನ ವೀಕ್ಷಕರು ರಾಶಿಕನು ಕೂಡ ಹೊರ ಹಾಕಿ ಅಂತ ಕೂಡ ಹೇಳ್ತಿದ್ದಾರೆ. ಮತ್ತೊಂದು ಕಡೆ ರಕ್ಷಿತಾ ಇನ್ನು 2 ವಾರಗಳೇ ಮಾತ್ರ ಇತ್ತು ಫೈನಲ್ಗೆ. ಈ 2 ವಾರಗಳ ಇದ್ದಂಥ ಸಂದರ್ಭದಲ್ಲಿ ಈ ರೀತಿ ನಡೆದುಕೊಂಡಿದ್ದ ಅಚಾತುರ್ಯ ಮಾಡಿಕೊಂಡಂಥ ಘಟನೆ ಪರಿಣಾಮವಾಗಿ ಈಗ ರಕ್ಷಿತಾ ಈಗ ಹೊರ ಬಿದ್ದಿದ್ದಾಳೆ ಎಂಬ ಮಾಹಿತಿ ಈಗ ಬರ್ತಾರಂಥದ್ದು. ಹಾಗೆ ನಿಮ್ಮ ಪ್ರಕಾರ ನಿಮ್ಮ ಸಪೋರ್ಟ್ ಯಾರಿಗೆ ಇದೆ, ಈ ಬಾರಿ ಯಾರು ಕಪ್ ಗೆಲ್ಲಬಹುದು ಎಂಬುದು ಕೂಡ ಕಮೆಂಟ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳನ್ನು ಸಿಗೋಣ ಅಂತ. ಇನ್ನು ರಾಶಿಕಾಗೆ ಹಿಡ್ಕೊಂಡು ಹೊಡೆದಂಥ ಪರಿಣಾಮವಾಗಿ ಈಗ ರಕ್ಷಿತಾ ಮೇಲೆ ಆ್ಯಕ್ಷನ್ ಆಗಿದೆ ಅಂತ ಹೇಳಲಾಗ್ತದೆ. ಹೌದು, ಈಗ ಸದ್ಯ ರಾತ್ರೋರಾತ್ರಿಗೆ ಆಕೆಯನ್ನು ಈಗ ಮನೆಯಿಂದ ಹೊರ ಹಾಕಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರ ಅಂತ ವಿಚಾರ. ಹಾಗಾದರೆ ಏನಾಗಿದೆ ಇಲ್ಲಿ ಸಂಪೂರ್ಣದ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಮ್ಯಾನಿಕ್ಲೇಟ್ ಅನ್ನೋ ವಿಚಾರ ಬರುತ್ತೆ. ಮ್ಯಾನಿಕ್ಲೇಟ್ ಅನ್ನೋ ವಿಚಾರದಲ್ಲಿ ಕೇಳ್ತಾಳೆ, ನೋಡು ಮ್ಯಾನಿಕ್ಲೇಟ್ ಆನ್ ಮಾಡಿಲ್ಲ ಅಂತ ಕೇಳಿದಾಗ ನಿಮ್ಮ ಮನೆಯವ್ರು ಹೇಳ್ಕೊಟ್ಬಿಟ್ರ ಅಂತ ಹೇಳಿ ರಕ್ಷಿತಾ ಮೇಲಿಂದ ಮೇಲೆ ರಾಶಿಕಾಗೆ ಉರಿಯೋ ರೀತಿಯಲ್ಲಿ ಮಾತಾಡ್ತಾಳೆ. ಅದೇ ಸಂದರ್ಭದಲ್ಲಿ ರಾಶಿಕಾ ಹೊಡೆಯೋ ರೀತಿ ಬಂದರೂ ಸಹ ಆಕೆ ಹೊಡೆಯೋದಿಲ್ಲ. ಮೊದಲಿಗೆ ರಕ್ಷಿತಾ ಹಿಡಿದು ಎದೆ ಹಿಡಿದು ನೂಕ್ಬಿಡ್ತಾಳೆ. ರಾಶಿಕಾ ಕೆಳಗೆ ಕೂಡ ಬೀಳ್ತಾಳೆ, ಅವಳಿಗೆ ಏಟ್ ಕೂಡ ಆಗುತ್ತೆ. ತದನಂತರ ಅವಳು ಎದ್ದು ಹೊಡೆಯೋ ರೀತಿ ಬಂದರೂ ಸಹ ಅಶ್ವಿನಿ ಮತ್ತು ಧನುಷ್ ಎಲ್ಲರೂ ಕೂಡ ಇಟ್ಕೊಂಡು ಅವಾಯ್ಡ್ ಕೂಡ ಮಾಡ್ತಾರೆ. ತದನಂತರ ರಕ್ಷಿತಾಗೆ ಕೈ ಮಾಡಿದಂಥ ಪರಿಣಾಮವಾಗಿ ಬಿಗ್ ಬಾಸ್ ರೂಲ್ಸ್ನ ಪ್ರಕಾರ ಹೊರ ಬರಬೇಕು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಸಾಕಷ್ಟು ಜನ ವೀಕ್ಷಕರು ರಾಶಿಕನು ಕೂಡ ಹೊರ ಹಾಕಿ ಅಂತ ಕೂಡ ಹೇಳ್ತಿದ್ದಾರೆ. ಮತ್ತೊಂದು ಕಡೆ ರಕ್ಷಿತಾ ಇನ್ನು 2 ವಾರಗಳೇ ಮಾತ್ರ ಇತ್ತು ಫೈನಲ್ಗೆ. ಈ 2 ವಾರಗಳ ಇದ್ದಂಥ ಸಂದರ್ಭದಲ್ಲಿ ಈ ರೀತಿ ನಡೆದುಕೊಂಡಿದ್ದ ಅಚಾತುರ್ಯ ಮಾಡಿಕೊಂಡಂಥ ಘಟನೆ ಪರಿಣಾಮವಾಗಿ ಈಗ ರಕ್ಷಿತಾ ಈಗ ಹೊರ ಬಿದ್ದಿದ್ದಾಳೆ ಎಂಬ ಮಾಹಿತಿ ಈಗ ಬರ್ತಾರಂಥದ್ದು. ಹಾಗೆ ನಿಮ್ಮ ಪ್ರಕಾರ ನಿಮ್ಮ ಸಪೋರ್ಟ್ ಯಾರಿಗೆ ಇದೆ, ಈ ಬಾರಿ ಯಾರು ಕಪ್ ಗೆಲ್ಲಬಹುದು ಎಂಬುದು ಕೂಡ ಕಮೆಂಟ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳನ್ನು ಸಿಗೋಣ ಅಂತ. ಇನ್ನು ರಾಶಿಕಾಗೆ ಹಿಡ್ಕೊಂಡು ಹೊಡೆದಂಥ ಪರಿಣಾಮವಾಗಿ ಈಗ ರಕ್ಷಿತಾ ಮೇಲೆ ಆ್ಯಕ್ಷನ್ ಆಗಿದೆ ಅಂತ ಹೇಳಲಾಗ್ತದೆ. ಹೌದು, ಈಗ ಸದ್ಯ ರಾತ್ರೋರಾತ್ರಿಗೆ ಆಕೆಯನ್ನು ಈಗ ಮನೆಯಿಂದ ಹೊರ ಹಾಕಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರ ಅಂತ ವಿಚಾರ. ಹಾಗಾದರೆ ಏನಾಗಿದೆ ಇಲ್ಲಿ ಸಂಪೂರ್ಣದ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಮ್ಯಾನಿಕ್ಲೇಟ್ ಅನ್ನೋ ವಿಚಾರ ಬರುತ್ತೆ. ಮ್ಯಾನಿಕ್ಲೇಟ್ ಅನ್ನೋ ವಿಚಾರದಲ್ಲಿ ಕೇಳ್ತಾಳೆ, ನೋಡು ಮ್ಯಾನಿಕ್ಲೇಟ್ ಆನ್ ಮಾಡಿಲ್ಲ ಅಂತ ಕೇಳಿದಾಗ ನಿಮ್ಮ ಮನೆಯವ್ರು ಹೇಳ್ಕೊಟ್ಬಿಟ್ರ ಅಂತ ಹೇಳಿ ರಕ್ಷಿತಾ ಮೇಲಿಂದ ಮೇಲೆ ರಾಶಿಕಾಗೆ ಉರಿಯೋ ರೀತಿಯಲ್ಲಿ ಮಾತಾಡ್ತಾಳೆ. ಅದೇ ಸಂದರ್ಭದಲ್ಲಿ ರಾಶಿಕಾ ಹೊಡೆಯೋ ರೀತಿ ಬಂದರೂ ಸಹ ಆಕೆ ಹೊಡೆಯೋದಿಲ್ಲ. ಮೊದಲಿಗೆ ರಕ್ಷಿತಾ ಹಿಡಿದು ಎದೆ ಹಿಡಿದು ನೂಕ್ಬಿಡ್ತಾಳೆ. ರಾಶಿಕಾ ಕೆಳಗೆ ಕೂಡ ಬೀಳ್ತಾಳೆ, ಅವಳಿಗೆ ಏಟ್ ಕೂಡ ಆಗುತ್ತೆ. ತದನಂತರ ಅವಳು ಎದ್ದು ಹೊಡೆಯೋ ರೀತಿ ಬಂದರೂ ಸಹ ಅಶ್ವಿನಿ ಮತ್ತು ಧನುಷ್ ಎಲ್ಲರೂ ಕೂಡ ಇಟ್ಕೊಂಡು ಅವಾಯ್ಡ್ ಕೂಡ ಮಾಡ್ತಾರೆ. ತದನಂತರ ರಕ್ಷಿತಾಗೆ ಕೈ ಮಾಡಿದಂಥ ಪರಿಣಾಮವಾಗಿ ಬಿಗ್ ಬಾಸ್ ರೂಲ್ಸ್ನ ಪ್ರಕಾರ ಹೊರ ಬರಬೇಕು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಸಾಕಷ್ಟು ಜನ ವೀಕ್ಷಕರು ರಾಶಿಕನು ಕೂಡ ಹೊರ ಹಾಕಿ ಅಂತ ಕೂಡ ಹೇಳ್ತಿದ್ದಾರೆ. ಮತ್ತೊಂದು ಕಡೆ ರಕ್ಷಿತಾ ಇನ್ನು 2 ವಾರಗಳೇ ಮಾತ್ರ ಇತ್ತು ಫೈನಲ್ಗೆ. ಈ 2 ವಾರಗಳ ಇದ್ದಂಥ ಸಂದರ್ಭದಲ್ಲಿ ಈ ರೀತಿ ನಡೆದುಕೊಂಡಿದ್ದ ಅಚಾತುರ್ಯ ಮಾಡಿಕೊಂಡಂಥ ಘಟನೆ ಪರಿಣಾಮವಾಗಿ ಈಗ ರಕ್ಷಿತಾ ಈಗ ಹೊರ ಬಿದ್ದಿದ್ದಾಳೆ ಎಂಬ ಮಾಹಿತಿ ಈಗ ಬರ್ತಾರಂಥದ್ದು. ಹಾಗೆ ನಿಮ್ಮ ಪ್ರಕಾರ ನಿಮ್ಮ ಸಪೋರ್ಟ್ ಯಾರಿಗೆ ಇದೆ, ಈ ಬಾರಿ ಯಾರು ಕಪ್ ಗೆಲ್ಲಬಹುದು ಎಂಬುದು ಕೂಡ ಕಮೆಂಟ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳನ್ನು ಸಿಗೋಣ ಅಂತ. ಇನ್ನು ರಾಶಿಕಾಗೆ ಹಿಡ್ಕೊಂಡು ಹೊಡೆದಂಥ ಪರಿಣಾಮವಾಗಿ ಈಗ ರಕ್ಷಿತಾ ಮೇಲೆ ಆ್ಯಕ್ಷನ್ ಆಗಿದೆ ಅಂತ ಹೇಳಲಾಗ್ತದೆ. ಹೌದು, ಈಗ ಸದ್ಯ ರಾತ್ರೋರಾತ್ರಿಗೆ ಆಕೆಯನ್ನು ಈಗ ಮನೆಯಿಂದ ಹೊರ ಹಾಕಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರ ಅಂತ ವಿಚಾರ.
ಹಾಗಾದರೆ ಏನಾಗಿದೆ ಇಲ್ಲಿ ಸಂಪೂರ್ಣದ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಮ್ಯಾನಿಕ್ಲೇಟ್ ಅನ್ನೋ ವಿಚಾರ ಬರುತ್ತೆ. ಮ್ಯಾನಿಕ್ಲೇಟ್ ಅನ್ನೋ ವಿಚಾರದಲ್ಲಿ ಕೇಳ್ತಾಳೆ, ನೋಡು ಮ್ಯಾನಿಕ್ಲೇಟ್ ಆನ್ ಮಾಡಿಲ್ಲ ಅಂತ ಕೇಳಿದಾಗ ನಿಮ್ಮ ಮನೆಯವ್ರು ಹೇಳ್ಕೊಟ್ಬಿಟ್ರ ಅಂತ ಹೇಳಿ ರಕ್ಷಿತಾ ಮೇಲಿಂದ ಮೇಲೆ ರಾಶಿಕಾಗೆ ಉರಿಯೋ ರೀತಿಯಲ್ಲಿ ಮಾತಾಡ್ತಾಳೆ. ಅದೇ ಸಂದರ್ಭದಲ್ಲಿ ರಾಶಿಕಾ ಹೊಡೆಯೋ ರೀತಿ ಬಂದರೂ ಸಹ ಆಕೆ ಹೊಡೆಯೋದಿಲ್ಲ. ಮೊದಲಿಗೆ ರಕ್ಷಿತಾ ಹಿಡಿದು ಎದೆ ಹಿಡಿದು ನೂಕ್ಬಿಡ್ತಾಳೆ. ರಾಶಿಕಾ ಕೆಳಗೆ ಕೂಡ ಬೀಳ್ತಾಳೆ, ಅವಳಿಗೆ ಏಟ್ ಕೂಡ ಆಗುತ್ತೆ. ತದನಂತರ ಅವಳು ಎದ್ದು ಹೊಡೆಯೋ ರೀತಿ ಬಂದರೂ ಸಹ ಅಶ್ವಿನಿ ಮತ್ತು ಧನುಷ್ ಎಲ್ಲರೂ ಕೂಡ ಇಟ್ಕೊಂಡು ಅವಾಯ್ಡ್ ಕೂಡ ಮಾಡ್ತಾರೆ. ತದನಂತರ ರಕ್ಷಿತಾಗೆ ಕೈ ಮಾಡಿದಂಥ ಪರಿಣಾಮವಾಗಿ ಬಿಗ್ ಬಾಸ್ ರೂಲ್ಸ್ನ ಪ್ರಕಾರ ಹೊರ ಬರಬೇಕು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಸಾಕಷ್ಟು ಜನ ವೀಕ್ಷಕರು ರಾಶಿಕನು ಕೂಡ ಹೊರ ಹಾಕಿ ಅಂತ ಕೂಡ ಹೇಳ್ತಿದ್ದಾರೆ. ಮತ್ತೊಂದು ಕಡೆ ರಕ್ಷಿತಾ ಇನ್ನು 2 ವಾರಗಳೇ ಮಾತ್ರ ಇತ್ತು ಫೈನಲ್ಗೆ. ಈ 2 ವಾರಗಳ ಇದ್ದಂಥ ಸಂದರ್ಭದಲ್ಲಿ ಈ ರೀತಿ ನಡೆದುಕೊಂಡಿದ್ದ ಅಚಾತುರ್ಯ ಮಾಡಿಕೊಂಡಂಥ ಘಟನೆ ಪರಿಣಾಮವಾಗಿ ಈಗ ರಕ್ಷಿತಾಗೆ ಹೊರ ಬಿದ್ದಿದ್ದಾಳೆ ಎಂಬ ಮಾಹಿತಿ ಈಗ ಬರ್ತಾರಂಥದ್ದು. ಹಾಗೆ ನಿಮ್ಮ ಪ್ರಕಾರ ನಿಮ್ಮ ಸಪೋರ್ಟ್ ಯಾರಿಗೆ ಇದೆ, ಈ ಬಾರಿ ಯಾರು ಕಪ್ ಗೆಲ್ಲಬಹುದು ಎಂಬುದು ಕೂಡ ಕಮೆಂಟ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳನ್ನು ಸಿಗೋಣ ಅಂತ. ಇನ್ನು ರಾಶಿಕಾಗೆ ಹಿಡ್ಕೊಂಡು ಹೊಡೆದಂಥ ಪರಿಣಾಮವಾಗಿ ಈಗ ರಕ್ಷಿತಾ ಮೇಲೆ ಆ್ಯಕ್ಷನ್ ಆಗಿದೆ ಅಂತ ಹೇಳಲಾಗ್ತದೆ. ಹೌದು, ಈಗ ಸದ್ಯ ರಾತ್ರೋರಾತ್ರಿಗೆ ಆಕೆಯನ್ನು ಈಗ ಮನೆಯಿಂದ ಹೊರ ಹಾಕಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರ ಅಂತ ವಿಚಾರ. ಹಾಗಾದರೆ ಏನಾಗಿದೆ ಇಲ್ಲಿ ಸಂಪೂರ್ಣದ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಮ್ಯಾನಿಕ್ಲೇಟ್ ಅನ್ನೋ ವಿಚಾರ ಬರುತ್ತೆ. ಮ್ಯಾನಿಕ್ಲೇಟ್ ಅನ್ನೋ ವಿಚಾರದಲ್ಲಿ ಕೇಳ್ತಾಳೆ, ನೋಡು ಮ್ಯಾನಿಕ್ಲೇಟ್ ಆನ್ ಮಾಡಿಲ್ಲ ಅಂತ ಕೇಳಿದಾಗ ನಿಮ್ಮ ಮನೆಯವ್ರು ಹೇಳ್ಕೊಟ್ಬಿಟ್ರ ಅಂತ ಹೇಳಿ ರಕ್ಷಿತಾ ಮೇಲಿಂದ ಮೇಲೆ ರಾಶಿಕಾಗೆ ಉರಿಯೋ ರೀತಿಯಲ್ಲಿ ಮಾತಾಡ್ತಾಳೆ. ಅದೇ ಸಂದರ್ಭದಲ್ಲಿ ರಾಶಿಕಾ ಹೊಡೆಯೋ ರೀತಿ ಬಂದರೂ ಸಹ ಆಕೆ ಹೊಡೆಯೋದಿಲ್ಲ. ಮೊದಲಿಗೆ ರಕ್ಷಿತಾ ಹಿಡಿದು ಎದೆ ಹಿಡಿದು ನೂಕ್ಬಿಡ್ತಾಳೆ. ರಾಶಿಕಾ ಕೆಳಗೆ ಕೂಡ ಬೀಳ್ತಾಳೆ, ಅವಳಿಗೆ ಏಟ್ ಕೂಡ ಆಗುತ್ತೆ. ತದನಂತರ ಅವಳು ಎದ್ದು ಹೊಡೆಯೋ ರೀತಿ ಬಂದರೂ ಸಹ ಅಶ್ವಿನಿ ಮತ್ತು ಧನುಷ್ ಎಲ್ಲರೂ ಕೂಡ ಇಟ್ಕೊಂಡು ಅವಾಯ್ಡ್ ಕೂಡ ಮಾಡ್ತಾರೆ. ತದನಂತರ ರಕ್ಷಿತಾಗೆ ಕೈ ಮಾಡಿದಂಥ ಪರಿಣಾಮವಾಗಿ ಬಿಗ್ ಬಾಸ್ ರೂಲ್ಸ್ನ ಪ್ರಕಾರ ಹೊರ ಬರಬೇಕು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಸಾಕಷ್ಟು ಜನ ವೀಕ್ಷಕರು ರಾಶಿಕನು ಕೂಡ ಹೊರ ಹಾಕಿ ಅಂತ ಕೂಡ ಹೇಳ್ತಿದ್ದಾರೆ. ಮತ್ತೊಂದು ಕಡೆ ರಕ್ಷಿತಾ ಇನ್ನು 2 ವಾರಗಳೇ ಮಾತ್ರ ಇತ್ತು ಫೈನಲ್ಗೆ. ಈ 2 ವಾರಗಳ ಇದ್ದಂಥ ಸಂದರ್ಭದಲ್ಲಿ ಈ ರೀತಿ ನಡೆದುಕೊಂಡಿದ್ದ ಅಚಾತುರ್ಯ ಮಾಡಿಕೊಂಡಂಥ ಘಟನೆ ಪರಿಣಾಮವಾಗಿ ಈಗ ರಕ್ಷಿತಾಗೆ ಹೊರ ಬಿದ್ದಿದ್ದಾಳೆ ಎಂಬ ಮಾಹಿತಿ ಈಗ ಬರ್ತಾರಂಥದ್ದು. ಹಾಗೆ ನಿಮ್ಮ ಪ್ರಕಾರ ನಿಮ್ಮ ಸಪೋರ್ಟ್ ಯಾರಿಗೆ ಇದೆ, ಈ ಬಾರಿ ಯಾರು ಕಪ್ ಗೆಲ್ಲಬಹುದು ಎಂಬುದು ಕೂಡ ಕಮೆಂಟ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳನ್ನು ಸಿಗೋಣ ಅಂತ. ಇನ್ನು ರಾಶಿಕಾಗೆ ಹಿಡ್ಕೊಂಡು ಹೊಡೆದಂಥ ಪರಿಣಾಮವಾಗಿ ಈಗ ರಕ್ಷಿತಾ ಮೇಲೆ ಆ್ಯಕ್ಷನ್ ಆಗಿದೆ ಅಂತ ಹೇಳಲಾಗ್ತದೆ. ಹೌದು, ಈಗ ಸದ್ಯ ರಾತ್ರೋರಾತ್ರಿಗೆ ಆಕೆಯನ್ನು ಈಗ ಮನೆಯಿಂದ ಹೊರ ಹಾಕಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರ ಅಂತ ವಿಚಾರ. ಹಾಗಾದರೆ ಏನಾಗಿದೆ ಇಲ್ಲಿ ಸಂಪೂರ್ಣದ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಮ್ಯಾನಿಕ್ಲೇಟ್ ಅನ್ನೋ ವಿಚಾರ ಬರುತ್ತೆ. ಮ್ಯಾನಿಕ್ಲೇಟ್ ಅನ್ನೋ ವಿಚಾರದಲ್ಲಿ ಕೇಳ್ತಾಳೆ, ನೋಡು ಮ್ಯಾನಿಕ್ಲೇಟ್ ಆನ್ ಮಾಡಿಲ್ಲ ಅಂತ ಕೇಳಿದಾಗ ನಿಮ್ಮ ಮನೆಯವ್ರು ಹೇಳ್ಕೊಟ್ಬಿಟ್ರ ಅಂತ ಹೇಳಿ ರಕ್ಷಿತಾ ಮೇಲಿಂದ ಮೇಲೆ ರಾಶಿಕಾಗೆ ಉರಿಯೋ ರೀತಿಯಲ್ಲಿ ಮಾತಾಡ್ತಾಳೆ. ಅದೇ ಸಂದರ್ಭದಲ್ಲಿ ರಾಶಿಕಾ ಹೊಡೆಯೋ ರೀತಿ ಬಂದರೂ ಸಹ ಆಕೆ ಹೊಡೆಯೋದಿಲ್ಲ. ಮೊದಲಿಗೆ ರಕ್ಷಿತಾ ಹಿಡಿದು ಎದೆ ಹಿಡಿದು ನೂಕ್ಬಿಡ್ತಾಳೆ. ರಾಶಿಕಾ ಕೆಳಗೆ ಕೂಡ ಬೀಳ್ತಾಳೆ, ಅವಳಿಗೆ ಏಟ್ ಕೂಡ ಆಗುತ್ತೆ. ತದನಂತರ ಅವಳು ಎದ್ದು ಹೊಡೆಯೋ ರೀತಿ ಬಂದರೂ ಸಹ ಅಶ್ವಿನಿ ಮತ್ತು ಧನುಷ್ ಎಲ್ಲರೂ ಕೂಡ ಇಟ್ಕೊಂಡು ಅವಾಯ್ಡ್ ಕೂಡ ಮಾಡ್ತಾರೆ. ತದನಂತರ ರಕ್ಷಿತಾಗೆ ಕೈ ಮಾಡಿದಂಥ ಪರಿಣಾಮವಾಗಿ ಬಿಗ್ ಬಾಸ್ ರೂಲ್ಸ್ನ ಪ್ರಕಾರ ಹೊರ ಬರಬೇಕು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಸಾಕಷ್ಟು ಜನ ವೀಕ್ಷಕರು ರಾಶಿಕನು ಕೂಡ ಹೊರ ಹಾಕಿ ಅಂತ ಕೂಡ ಹೇಳ್ತಿದ್ದಾರೆ. ಮತ್ತೊಂದು ಕಡೆ ರಕ್ಷಿತಾ ಇನ್ನು 2 ವಾರಗಳೇ ಮಾತ್ರ ಇತ್ತು ಫೈನಲ್ಗೆ. ಈ 2 ವಾರಗಳ ಇದ್ದಂಥ ಸಂದರ್ಭದಲ್ಲಿ ಈ ರೀತಿ ನಡೆದುಕೊಂಡಿದ್ದ ಅಚಾತುರ್ಯ ಮಾಡಿಕೊಂಡಂಥ ಘಟನೆ ಪರಿಣಾಮವಾಗಿ ಈಗ ರಕ್ಷಿತಾಗೆ ಹೊರ ಬಿದ್ದಿದ್ದಾಳೆ ಎಂಬ ಮಾಹಿತಿ ಈಗ ಬರ್ತಾರಂಥದ್ದು.
ಹಾಗೆ ನಿಮ್ಮ ಪ್ರಕಾರ ನಿಮ್ಮ ಸಪೋರ್ಟ್ ಯಾರಿಗೆ ಇದೆ, ಈ ಬಾರಿ ಯಾರು ಕಪ್ ಗೆಲ್ಲಬಹುದು ಎಂಬುದು ಕೂಡ ಕಮೆಂಟ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳನ್ನು ಸಿಗೋಣ ಅಂತ. ಇನ್ನು ರಾಶಿಕಾಗೆ ಹಿಡ್ಕೊಂಡು ಹೊಡೆದಂಥ ಪರಿಣಾಮವಾಗಿ ಈಗ ರಕ್ಷಿತಾ ಮೇಲೆ ಆ್ಯಕ್ಷನ್ ಆಗಿದೆ ಅಂತ ಹೇಳಲಾಗ್ತದೆ. ಹೌದು, ಈಗ ಸದ್ಯ ರಾತ್ರೋರಾತ್ರಿಗೆ ಆಕೆಯನ್ನು ಈಗ ಮನೆಯಿಂದ ಹೊರ ಹಾಕಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರ ಅಂತ ವಿಚಾರ. ಹಾಗಾದರೆ ಏನಾಗಿದೆ ಇಲ್ಲಿ ಸಂಪೂರ್ಣದ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಮ್ಯಾನಿಕ್ಲೇಟ್ ಅನ್ನೋ ವಿಚಾರ ಬರುತ್ತೆ. ಮ್ಯಾನಿಕ್ಲೇಟ್ ಅನ್ನೋ ವಿಚಾರದಲ್ಲಿ ಕೇಳ್ತಾಳೆ, ನೋಡು ಮ್ಯಾನಿಕ್ಲೇಟ್ ಆನ್ ಮಾಡಿಲ್ಲ ಅಂತ ಕೇಳಿದಾಗ ನಿಮ್ಮ ಮನೆಯವ್ರು ಹೇಳ್ಕೊಟ್ಬಿಟ್ರ ಅಂತ ಹೇಳಿ ರಕ್ಷಿತಾ ಮೇಲಿಂದ ಮೇಲೆ ರಾಶಿಕಾಗೆ ಉರಿ ಹಚ್ಚೋ ರೀತಿಯಲ್ಲಿ ಮಾತಾಡ್ತಾಳೆ. ಅದೇ ಸಂದರ್ಭದಲ್ಲಿ ರಾಶಿಕಾ ಹೊಡೆಯೋ ರೀತಿ ಬಂದರೂ ಸಹ ಆಕೆ ಹೊಡೆಯೋದಿಲ್ಲ. ಮೊದಲಿಗೆ ರಕ್ಷಿತಾ ಹಿಡಿದು ಎದೆ ಹಿಡಿದು ನೂಕ್ಬಿಡ್ತಾಳೆ. ರಾಶಿಕಾ ಕೆಳಗೆ ಕೂಡ ಬೀಳ್ತಾಳೆ, ಅವಳಿಗೆ ಏಟ್ ಕೂಡ ಆಗುತ್ತೆ. ತದನಂತರ ಅವಳು ಎದ್ದು ಹೊಡೆಯೋ ರೀತಿ ಬಂದರೂ ಸಹ ಅಶ್ವಿನಿ ಮತ್ತು ಧನುಷ್ ಎಲ್ಲರೂ ಕೂಡ ಇಟ್ಕೊಂಡು ಅವಾಯ್ಡ್ ಕೂಡ ಮಾಡ್ತಾರೆ. ತದನಂತರ ರಕ್ಷಿತಾಗೆ ಕೈ ಮಾಡಿದಂಥ ಪರಿಣಾಮವಾಗಿ ಬಿಗ್ ಬಾಸ್ ರೂಲ್ಸ್ನ ಪ್ರಕಾರ ಹೊರ ಬರಬೇಕು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಸಾಕಷ್ಟು ಜನ ವೀಕ್ಷಕರು ರಾಶಿಕನು ಕೂಡ ಹೊರ ಹಾಕಿ ಅಂತ ಕೂಡ ಹೇಳ್ತಿದ್ದಾರೆ. ಮತ್ತೊಂದು ಕಡೆ ರಕ್ಷಿತಾ ಇನ್ನು 2 ವಾರಗಳೇ ಮಾತ್ರ ಇತ್ತು ಫೈನಲ್ಗೆ. ಈ 2 ವಾರಗಳ ಇದ್ದಂಥ ಸಂದರ್ಭದಲ್ಲಿ ಈ ರೀತಿ ನಡೆದುಕೊಂಡಿದ್ದ ಅಚಾತುರ್ಯ ಮಾಡಿಕೊಂಡಂಥ ಘಟನೆ ಪರಿಣಾಮವಾಗಿ ಈಗ ರಕ್ಷಿತಾ ಈಗ ಹೊರ ಬಿದ್ದಿದ್ದಾಳೆ ಎಂಬ ಮಾಹಿತಿ ಈಗ ಬರ್ತಾರಂಥದ್ದು. ಹಾಗೆ ನಿಮ್ಮ ಪ್ರಕಾರ ನಿಮ್ಮ ಸಪೋರ್ಟ್ ಯಾರಿಗೆ ಇದೆ, ಈ ಬಾರಿ ಯಾರು ಕಪ್ ಗೆಲ್ಲಬಹುದು ಎಂಬುದು ಕೂಡ ಕಮೆಂಟ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳನ್ನು ಸಿಗೋಣ ಅಂತ. ಇನ್ನು ರಾಶಿಕಾಗೆ ಹಿಡ್ಕೊಂಡು ಹೊಡೆದಂಥ ಪರಿಣಾಮವಾಗಿ ಈಗ ರಕ್ಷಿತಾ ಮೇಲೆ ಆ್ಯಕ್ಷನ್ ಆಗಿದೆ ಅಂತ ಹೇಳಲಾಗ್ತದೆ. ಹೌದು, ಈಗ ಸದ್ಯ ರಾತ್ರೋರಾತ್ರಿಗೆ ಆಕೆಯನ್ನು ಈಗ ಮನೆಯಿಂದ ಹೊರ ಹಾಕಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರ ಅಂತ ವಿಚಾರ. ಹಾಗಾದರೆ ಏನಾಗಿದೆ ಇಲ್ಲಿ ಸಂಪೂರ್ಣದ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಮ್ಯಾನಿಕ್ಲೇಟ್ ಅನ್ನೋ ವಿಚಾರ ಬರುತ್ತೆ. ಮ್ಯಾನಿಕ್ಲೇಟ್ ಅನ್ನೋ ವಿಚಾರದಲ್ಲಿ ಕೇಳ್ತಾಳೆ, ನೋಡು ಮ್ಯಾನಿಕ್ಲೇಟ್ ಆನ್ ಮಾಡಿಲ್ಲ ಅಂತ ಕೇಳಿದಾಗ ನಿಮ್ಮ ಮನೆಯವ್ರು ಹೇಳ್ಕೊಟ್ಬಿಟ್ರ ಅಂತ ಹೇಳಿ ರಕ್ಷಿತಾ ಮೇಲಿಂದ ಮೇಲೆ ರಾಶಿಕಾಗೆ ಉರಿ ಹಚ್ಚೋ ರೀತಿಯಲ್ಲಿ ಮಾತಾಡ್ತಾಳೆ. ಅದೇ ಸಂದರ್ಭದಲ್ಲಿ ರಾಶಿಕಾ ಹೊಡೆಯೋ ರೀತಿ ಬಂದರೂ ಸಹ ಆಕೆ ಹೊಡೆಯೋದಿಲ್ಲ. ಮೊದಲಿಗೆ ರಕ್ಷಿತಾ ಹಿಡಿದು ಎದೆ ಹಿಡಿದು ನೂಕ್ಬಿಡ್ತಾಳೆ. ರಾಶಿಕಾ ಕೆಳಗೆ ಕೂಡ ಬೀಳ್ತಾಳೆ, ಅವಳಿಗೆ ಏಟ್ ಕೂಡ ಆಗುತ್ತೆ. ತದನಂತರ ಅವಳು ಎದ್ದು ಹೊಡೆಯೋ ರೀತಿ ಬಂದರೂ ಸಹ ಅಶ್ವಿನಿ ಮತ್ತು ಧನುಷ್ ಎಲ್ಲರೂ ಕೂಡ ಇಟ್ಕೊಂಡು ಅವಾಯ್ಡ್ ಕೂಡ ಮಾಡ್ತಾರೆ. ತದನಂತರ ರಕ್ಷಿತಾಗೆ ಕೈ ಮಾಡಿದಂಥ ಪರಿಣಾಮವಾಗಿ ಬಿಗ್ ಬಾಸ್ ರೂಲ್ಸ್ನ ಪ್ರಕಾರ ಹೊರ ಬರಬೇಕು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಸಾಕಷ್ಟು ಜನ ವೀಕ್ಷಕರು ರಾಶಿಕನು ಕೂಡ ಹೊರ ಹಾಕಿ ಅಂತ ಕೂಡ ಹೇಳ್ತಿದ್ದಾರೆ. ಮತ್ತೊಂದು ಕಡೆ ರಕ್ಷಿತಾ ಇನ್ನು 2 ವಾರಗಳೇ ಮಾತ್ರ ಇತ್ತು ಫೈನಲ್ಗೆ. ಈ 2 ವಾರಗಳ ಇದ್ದಂಥ ಸಂದರ್ಭದಲ್ಲಿ ಈ ರೀತಿ ನಡೆದುಕೊಂಡಿದ್ದ ಅಚಾತುರ್ಯ ಮಾಡಿಕೊಂಡಂಥ ಘಟನೆ ಪರಿಣಾಮವಾಗಿ ಈಗ ರಕ್ಷಿತಾ ಈಗ ಹೊರ ಬಿದ್ದಿದ್ದಾಳೆ ಎಂಬ ಮಾಹಿತಿ ಈಗ ಬರ್ತಾರಂಥದ್ದು. ಹಾಗೆ ನಿಮ್ಮ ಪ್ರಕಾರ ನಿಮ್ಮ ಸಪೋರ್ಟ್ ಯಾರಿಗೆ ಇದೆ, ಈ ಬಾರಿ ಯಾರು ಕಪ್ ಗೆಲ್ಲಬಹುದು ಎಂಬುದು ಕೂಡ ಕಮೆಂಟ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳನ್ನು ಸಿಗೋಣ ಅಂತ. ಇನ್ನು ರಾಶಿಕಾಗೆ ಹಿಡ್ಕೊಂಡು ಹೊಡೆದಂಥ ಪರಿಣಾಮವಾಗಿ ಈಗ ರಕ್ಷಿತಾ ಮೇಲೆ ಆ್ಯಕ್ಷನ್ ಆಗಿದೆ ಅಂತ ಹೇಳಲಾಗ್ತದೆ. ಹೌದು, ಈಗ ಸದ್ಯ ರಾತ್ರೋರಾತ್ರಿಗೆ ಆಕೆಯನ್ನು ಈಗ ಮನೆಯಿಂದ ಹೊರ ಹಾಕಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರ ಅಂತ ವಿಚಾರ. ಹಾಗಾದರೆ ಏನಾಗಿದೆ ಇಲ್ಲಿ ಸಂಪೂರ್ಣದ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಮ್ಯಾನಿಕ್ಲೇಟ್ ಅನ್ನೋ ವಿಚಾರ ಬರುತ್ತೆ. ಮ್ಯಾನಿಕ್ಲೇಟ್ ಅನ್ನೋ ವಿಚಾರದಲ್ಲಿ ಕೇಳ್ತಾಳೆ, ನೋಡು ಮ್ಯಾನಿಕ್ಲೇಟ್ ಆನ್ ಮಾಡಿಲ್ಲ ಅಂತ ಕೇಳಿದಾಗ ನಿಮ್ಮ ಮನೆಯವ್ರು ಹೇಳ್ಕೊಟ್ಬಿಟ್ರ ಅಂತ ಹೇಳಿ ರಕ್ಷಿತಾ ಮೇಲಿಂದ ಮೇಲೆ ರಾಶಿಕಾಗೆ ಉರಿ ಹಚ್ಚೋ ರೀತಿಯಲ್ಲಿ ಮಾತಾಡ್ತಾಳೆ. ಅದೇ ಸಂದರ್ಭದಲ್ಲಿ ರಾಶಿಕಾ ಹೊಡೆಯೋ ರೀತಿ ಬಂದರೂ ಸಹ ಆಕೆ ಹೊಡೆಯೋದಿಲ್ಲ. ಮೊದಲಿಗೆ ರಕ್ಷಿತಾ ಹಿಡಿದು ಎದೆ ಹಿಡಿದು ನೂಕ್ಬಿಡ್ತಾಳೆ. ರಾಶಿಕಾ ಕೆಳಗೆ ಕೂಡ ಬೀಳ್ತಾಳೆ, ಅವಳಿಗೆ ಏಟ್ ಕೂಡ ಆಗುತ್ತೆ. ತದನಂತರ ಅವಳು ಎದ್ದು ಹೊಡೆಯೋ ರೀತಿ ಬಂದರೂ ಸಹ ಅಶ್ವಿನಿ ಮತ್ತು ಧನುಷ್ ಎಲ್ಲರೂ ಕೂಡ ಇಟ್ಕೊಂಡು ಅವಾಯ್ಡ್ ಕೂಡ ಮಾಡ್ತಾರೆ. ತದನಂತರ ರಕ್ಷಿತಾಗೆ ಕೈ ಮಾಡಿದಂಥ ಪರಿಣಾಮವಾಗಿ ಬಿಗ್ ಬಾಸ್ ರೂಲ್ಸ್ನ ಪ್ರಕಾರ ಹೊರ ಬರಬೇಕು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಸಾಕಷ್ಟು ಜನ ವೀಕ್ಷಕರು ರಾಶಿಕನು ಕೂಡ ಹೊರ ಹಾಕಿ ಅಂತ ಕೂಡ ಹೇಳ್ತಿದ್ದಾರೆ. ಮತ್ತೊಂದು ಕಡೆ ರಕ್ಷಿತಾ ಇನ್ನು 2 ವಾರಗಳೇ ಮಾತ್ರ ಇತ್ತು ಫೈನಲ್ಗೆ. ಈ 2 ವಾರಗಳ ಇದ್ದಂಥ ಸಂದರ್ಭದಲ್ಲಿ ಈ ರೀತಿ ನಡೆದುಕೊಂಡಿದ್ದ ಅಚಾತುರ್ಯ ಮಾಡಿಕೊಂಡಂಥ ಘಟನೆ ಪರಿಣಾಮವಾಗಿ ಈಗ ರಕ್ಷಿತಾ ಈಗ ಹೊರ ಬಿದ್ದಿದ್ದಾಳೆ ಎಂಬ ಮಾಹಿತಿ ಈಗ ಬರ್ತಾರಂಥದ್ದು. ಹಾಗೆ ನಿಮ್ಮ ಪ್ರಕಾರ ನಿಮ್ಮ ಸಪೋರ್ಟ್ ಯಾರಿಗೆ ಇದೆ, ಈ ಬಾರಿ ಯಾರು ಕಪ್ ಗೆಲ್ಲಬಹುದು ಎಂಬುದು ಕೂಡ ಕಮೆಂಟ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳನ್ನು ಸಿಗೋಣ ಅಂತ. ಇನ್ನು ರಾಶಿಕಾಗೆ ಹಿಡ್ಕೊಂಡು ಹೊಡೆದಂಥ ಪರಿಣಾಮವಾಗಿ ಈಗ ರಕ್ಷಿತಾ ಮೇಲೆ ಆ್ಯಕ್ಷನ್ ಆಗಿದೆ ಅಂತ ಹೇಳಲಾಗ್ತದೆ. ಹೌದು, ಈಗ ಸದ್ಯ ರಾತ್ರೋರಾತ್ರಿಗೆ ಆಕೆಯನ್ನು ಈಗ ಮನೆಯಿಂದ ಹೊರ ಹಾಕಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರ ಅಂತ ವಿಚಾರ. ಹಾಗಾದರೆ ಏನಾಗಿದೆ ಇಲ್ಲಿ ಸಂಪೂರ್ಣದ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಮ್ಯಾನಿಕ್ಲೇಟ್ ಅನ್ನೋ ವಿಚಾರ ಬರುತ್ತೆ. ಮ್ಯಾನಿಕ್ಲೇಟ್ ಅನ್ನೋ ವಿಚಾರದಲ್ಲಿ ಕೇಳ್ತಾಳೆ, ನೋಡು ಮ್ಯಾನಿಕ್ಲೇಟ್ ಆನ್ ಮಾಡಿಲ್ಲ ಅಂತ ಕೇಳಿದಾಗ ನಿಮ್ಮ ಮನೆಯವ್ರು ಹೇಳ್ಕೊಟ್ಬಿಟ್ರ ಅಂತ ಹೇಳಿ ರಕ್ಷಿತಾ ಮೇಲಿಂದ ಮೇಲೆ ರಾಶಿಕಾಗೆ ಉರಿಯೋ ರೀತಿಯಲ್ಲಿ ಮಾತಾಡ್ತಾಳೆ. ಅದೇ ಸಂದರ್ಭದಲ್ಲಿ ರಾಶಿಕಾ ಹೊಡೆಯೋ ರೀತಿ ಬಂದರೂ ಸಹ ಆಕೆ ಹೊಡೆಯೋದಿಲ್ಲ. ಮೊದಲಿಗೆ ರಕ್ಷಿತಾ ಹಿಡಿದು ಎದೆ ಹಿಡಿದು ನೂಕ್ಬಿಡ್ತಾಳೆ. ರಾಶಿಕಾ ಕೆಳಗೆ ಕೂಡ ಬೀಳ್ತಾಳೆ, ಅವಳಿಗೆ ಏಟ್ ಕೂಡ ಆಗುತ್ತೆ. ತದನಂತರ ಅವಳು ಎದ್ದು ಹೊಡೆಯೋ ರೀತಿ ಬಂದರೂ ಸಹ ಅಶ್ವಿನಿ ಮತ್ತು ಧನುಷ್ ಎಲ್ಲರೂ ಕೂಡ ಇಟ್ಕೊಂಡು ಅವಾಯ್ಡ್ ಕೂಡ ಮಾಡ್ತಾರೆ. ತದನಂತರ ರಕ್ಷಿತಾಗೆ ಕೈ ಮಾಡಿದಂಥ ಪರಿಣಾಮವಾಗಿ ಬಿಗ್ ಬಾಸ್ ರೂಲ್ಸ್ನ ಪ್ರಕಾರ ಹೊರ ಬರಬೇಕು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಸಾಕಷ್ಟು ಜನ ವೀಕ್ಷಕರು ರಾಶಿಕನು ಕೂಡ ಹೊರ ಹಾಕಿ ಅಂತ ಕೂಡ ಹೇಳ್ತಿದ್ದಾರೆ. ಮತ್ತೊಂದು ಕಡೆ ರಕ್ಷಿತಾ ಇನ್ನು 2 ವಾರಗಳೇ ಮಾತ್ರ ಇತ್ತು ಫೈನಲ್ಗೆ. ಈ 2 ವಾರಗಳ ಇದ್ದಂಥ ಸಂದರ್ಭದಲ್ಲಿ ಈ ರೀತಿ ನಡೆದುಕೊಂಡಿದ್ದ ಅಚಾತುರ್ಯ ಮಾಡಿಕೊಂಡಂಥ ಘಟನೆ ಪರಿಣಾಮವಾಗಿ ಈಗ ರಕ್ಷಿತಾ ಈಗ ಹೊರ ಬಿದ್ದಿದ್ದಾಳೆ ಎಂಬ ಮಾಹಿತಿ ಈಗ ಬರ್ತಾರಂಥದ್ದು. ಹಾಗೆ ನಿಮ್ಮ ಪ್ರಕಾರ ನಿಮ್ಮ ಸಪೋರ್ಟ್ ಯಾರಿಗೆ ಇದೆ, ಈ ಬಾರಿ ಯಾರು ಕಪ್ ಗೆಲ್ಲಬಹುದು ಎಂಬುದು ಕೂಡ ಕಮೆಂಟ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳನ್ನು ಸಿಗೋಣ ಅಂತ. ಇನ್ನು ರಾಶಿಕಾಗೆ ಹಿಡ್ಕೊಂಡು ಹೊಡೆದಂಥ ಪರಿಣಾಮವಾಗಿ ಈಗ ರಕ್ಷಿತಾ ಮೇಲೆ ಆ್ಯಕ್ಷನ್ ಆಗಿದೆ ಅಂತ ಹೇಳಲಾಗ್ತದೆ. ಹೌದು, ಈಗ ಸದ್ಯ ರಾತ್ರೋರಾತ್ರಿಗೆ ಆಕೆಯನ್ನು ಈಗ ಮನೆಯಿಂದ ಹೊರ ಹಾಕಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರ ಅಂತ ವಿಚಾರ. ಹಾಗಾದರೆ ಏನಾಗಿದೆ ಇಲ್ಲಿ ಸಂಪೂರ್ಣದ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಮ್ಯಾನಿಕ್ಲೇಟ್ ಅನ್ನೋ ವಿಚಾರ ಬರುತ್ತೆ. ಮ್ಯಾನಿಕ್ಲೇಟ್ ಅನ್ನೋ ವಿಚಾರದಲ್ಲಿ ಕೇಳ್ತಾಳೆ, ನೋಡು ಮ್ಯಾನಿಕ್ಲೇಟ್ ಆನ್ ಮಾಡಿಲ್ಲ ಅಂತ ಕೇಳಿದಾಗ ನಿಮ್ಮ ಮನೆಯವ್ರು ಹೇಳ್ಕೊಟ್ಬಿಟ್ರ ಅಂತ ಹೇಳಿ ರಕ್ಷಿತಾ ಮೇಲಿಂದ ಮೇಲೆ ರಾಶಿಕಾಗೆ ಉರಿಯೋ ರೀತಿಯಲ್ಲಿ ಮಾತಾಡ್ತಾಳೆ. ಅದೇ ಸಂದರ್ಭದಲ್ಲಿ ರಾಶಿಕಾ ಹೊಡೆಯೋ ರೀತಿ ಬಂದರೂ ಸಹ ಆಕೆ ಹೊಡೆಯೋದಿಲ್ಲ. ಮೊದಲಿಗೆ ರಕ್ಷಿತಾ ಹಿಡಿದು ಎದೆ ಹಿಡಿದು ನೂಕ್ಬಿಡ್ತಾಳೆ. ರಾಶಿಕಾ ಕೆಳಗೆ ಕೂಡ ಬೀಳ್ತಾಳೆ, ಅವಳಿಗೆ ಏಟ್ ಕೂಡ ಆಗುತ್ತೆ. ತದನಂತರ ಅವಳು ಎದ್ದು ಹೊಡೆಯೋ ರೀತಿ ಬಂದರೂ ಸಹ ಅಶ್ವಿನಿ ಮತ್ತು ಧನುಷ್ ಎಲ್ಲರೂ ಕೂಡ ಇಟ್ಕೊಂಡು ಅವಾಯ್ಡ್ ಕೂಡ ಮಾಡ್ತಾರೆ. ತದನಂತರ ರಕ್ಷಿತಾಗೆ ಕೈ ಮಾಡಿದಂಥ ಪರಿಣಾಮವಾಗಿ ಬಿಗ್ ಬಾಸ್ ರೂಲ್ಸ್ನ ಪ್ರಕಾರ ಹೊರ ಬರಬೇಕು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಸಾಕಷ್ಟು ಜನ ವೀಕ್ಷಕರು ರಾಶಿಕನು ಕೂಡ ಹೊರ ಹಾಕಿ ಅಂತ ಕೂಡ ಹೇಳ್ತಿದ್ದಾರೆ. ಮತ್ತೊಂದು ಕಡೆ ರಕ್ಷಿತಾ ಇನ್ನು 2 ವಾರಗಳೇ ಮಾತ್ರ ಇತ್ತು ಫೈನಲ್ಗೆ. ಈ 2 ವಾರಗಳ ಇದ್ದಂಥ ಸಂದರ್ಭದಲ್ಲಿ ಈ ರೀತಿ ನಡೆದುಕೊಂಡಿದ್ದ ಅಚಾತುರ್ಯ ಮಾಡಿಕೊಂಡಂಥ ಘಟನೆ ಪರಿಣಾಮವಾಗಿ ಈಗ ರಕ್ಷಿತಾ ಈಗ ಹೊರ ಬಿದ್ದಿದ್ದಾಳೆ ಎಂಬ ಮಾಹಿತಿ ಈಗ ಬರ್ತಾರಂಥದ್ದು. ಹಾಗೆ ನಿಮ್ಮ ಪ್ರಕಾರ ನಿಮ್ಮ ಸಪೋರ್ಟ್ ಯಾರಿಗೆ ಇದೆ, ಈ ಬಾರಿ ಯಾರು ಕಪ್ ಗೆಲ್ಲಬಹುದು ಎಂಬುದು ಕೂಡ ಕಮೆಂಟ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳನ್ನು ಸಿಗೋಣ ಅಂತ. ಇನ್ನು ರಾಶಿಕಾಗೆ ಹಿಡ್ಕೊಂಡು ಹೊಡೆದಂಥ ಪರಿಣಾಮವಾಗಿ ಈಗ ರಕ್ಷಿತಾ ಮೇಲೆ ಆ್ಯಕ್ಷನ್ ಆಗಿದೆ ಅಂತ ಹೇಳಲಾಗ್ತದೆ. ಹೌದು, ಈಗ ಸದ್ಯ ರಾತ್ರೋರಾತ್ರಿಗೆ ಆಕೆಯನ್ನು ಈಗ ಮನೆಯಿಂದ ಹೊರ ಹಾಕಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರ ಅಂತ ವಿಚಾರ.
ಹಾಗಾದ್ರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಮ್ಯಾನಿಕ್ಲೇಟ್ ಅನ್ನೋ ವಿಚಾರ ಬರುತ್ತೆ. ಮ್ಯಾನಿಕ್ಲೇಟ್ ಅನ್ನೋ ವಿಚಾರದಲ್ಲಿ ಕೇಳ್ತಾಳೆ, ನೋಡು ಮ್ಯಾನಿಕ್ಲೇಟ್ ಆನ್ ಮಾಡಿಲ್ಲ ಅಂತ ಕೇಳಿದಾಗ ನಿಮ್ಮ ಮನೆಯವ್ರು ಹೇಳ್ಕೊಟ್ಬಿಟ್ರ ಅಂತ ಹೇಳಿ ರಕ್ಷಿತಾ ಮೇಲಿಂದ ಮೇಲೆ ರಾಶಿಕಾಗೆ ಉರಿಯೋ ರೀತಿಯಲ್ಲಿ ಮಾತಾಡ್ತಾಳೆ. ಅದೇ ಸಂದರ್ಭದಲ್ಲಿ ರಾಶಿಕಾ ಹೊಡೆಯೋ ರೀತಿ ಬಂದರೂ ಸಹ ಆಕೆ ಹೊಡೆಯೋದಿಲ್ಲ. ಮೊದಲಿಗೆ ರಕ್ಷಿತಾ ಹಿಡಿದು ಎದೆ ಹಿಡಿದು ನೂಕ್ಬಿಡ್ತಾಳೆ. ರಾಶಿಕಾ ಕೆಳಗೆ ಕೂಡ ಬೀಳ್ತಾಳೆ, ಅವಳಿಗೆ ಏಟ್ ಕೂಡ ಆಗುತ್ತೆ. ತದನಂತರ ಅವಳು ಎದ್ದು ಹೊಡೆಯೋ ರೀತಿ ಬಂದರೂ ಸಹ ಅಶ್ವಿನಿ ಮತ್ತು ಧನುಷ್ ಎಲ್ಲರೂ ಕೂಡ ಇಟ್ಕೊಂಡು ಅವಾಯ್ಡ್ ಕೂಡ ಮಾಡ್ತಾರೆ. ತದನಂತರ ರಕ್ಷಿತಾಗೆ ಕೈ ಮಾಡಿದಂಥ ಪರಿಣಾಮವಾಗಿ ಬಿಗ್ ಬಾಸ್ ರೂಲ್ಸ್ನ ಪ್ರಕಾರ ಹೊರ ಬರಬೇಕು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಸಾಕಷ್ಟು ಜನ ವೀಕ್ಷಕರು ರಾಶಿಕನು ಕೂಡ ಹೊರ ಹಾಕಿ ಅಂತ ಕೂಡ ಹೇಳ್ತಿದ್ದಾರೆ. ಮತ್ತೊಂದು ಕಡೆ ರಕ್ಷಿತಾ ಇನ್ನು 2 ವಾರಗಳೇ ಮಾತ್ರ ಇತ್ತು ಫೈನಲ್ಗೆ. ಈ 2 ವಾರಗಳ ಇದ್ದಂಥ ಸಂದರ್ಭದಲ್ಲಿ ಈ ರೀತಿ ನಡೆದುಕೊಂಡಿದ್ದ ಅಚಾತುರ್ಯ ಮಾಡಿಕೊಂಡಂಥ ಘಟನೆ ಪರಿಣಾಮವಾಗಿ ಈಗ ರಕ್ಷಿತಾ ಈಗ ಹೊರ ಬಿದ್ದಿದ್ದಾಳೆ ಎಂಬ ಮಾಹಿತಿ ಈಗ ಬರ್ತಾರಂಥದ್ದು. ಹಾಗೆ ನಿಮ್ಮ.